ನಂಬರ್ ಪ್ಲೇಟ್ ಇಲ್ಲದೆ ಹೆಂಗ್ ಓಡಾಡ್ತಾ ಇದಾರೆ ಸರ್?
ಡ್ರೈವರ್ ಬ್ಯಾಡ್ಜ್ ಇದೆ ಡ್ರೈವರ್ ಬ್ಯಾಡ್ಜ್ ಇದೆ ಕೇಳೋಣ.
ಎಲ್ಲ ಬೋರ್ಡ್ ಅಂತ ಸರ್, ಗಾಡಿ ಎಲ್ಲ ಬೋರ್ಡ್, ಡ್ರೈವರ್ದು ಯೂನಿಫಾರ್ಮ್ ಇಲ್ಲ, ಏನೇನಿಲ್ಲ. ಒಟ್ರಾಸಿ ಅವ್ರು ಬಂದ್ಯಾರ, ಇವರು ಬಂದ್ಕೊಂಡು ಇತ್ತ ಇದು ಮಾಡಿ ನೋಡಿ ಸರ್, ಇದು ನಂಬರ್ ಪ್ಲೇಟ್
ಕ್ಯಾಶ್ ಎಲ್ಲ ಹೋಯ್ತು 2 ಗಂಟೆ.
ನೋಡಿ ಸರ್.
ಆಯ್ತು, ಅದ್ರ ಬಗ್ಗೆ ನಾನು ಏನೈತೆ ಈಗ ಒಂದು ನಿಮ್ದು ಏನೈತೆ ಲಿಖಿತವಾಗಿ ಕೊಡಿ, ನಾವು ಅದ್ರ ಬಗ್ಗೆ ವೆರಿಫೈ ಮಾಡ್ತೀನಿ.
ಓಕೆ.
ಈಗ ಏನೈತೆ ಕೋಪರೇಟ್ ಮಾಡಿ.
ನೋ,
ಏನಾಗ್ಬೇಕು?
ಅವರಿಗೆ ನಾನು
ಏನಾಗ್ಬೇಕು? ನಮ್ಮಿಂದ ಏನು ಅನುಕೂಲ?
ಓಕೆ, ಇಲ್ಲ, ತಡ, ತಡ. ಸರ್, ನೀವು ಮುಂದೆ ಬನ್ನಿ ಸರ್, ನೀವು ಮುಂದೆ ಬನ್ನಿ ಸರ್, ನೀವು ಸರ್, ನೀವು ಮುಂದೆ ಬನ್ನಿ.
ಅವ್ರಿಗೆ ಕರಿಯಪ್ಪ, ಎಲೆಕ್ಷನ್ ಆಫೀಸರ್ ಕರಿ. ಅವರೇ ಬನ್ನಿ ಬನ್ನಿ ಸರ್.
ನೀವು ನಿಂತ್ಕೊಳ್ಳಿ ಇಲ್ಲಿ. ಹಾ ಸರ್, ಹಾ ಸರ್.
ಅದ್ರ ಬಗ್ಗೆ ಅವರಿಗೆ BC ಸಾಹೇಬರು ಆದೇಶ ಇರುತ್ತೆ.
ಓಕೆ.
ಅವರಿಗೆ ಒಂದೊಂದ್ಸತಿ
ಸರ್, ಅವ್ರಿಗೆ ತೊಂದರೆ ಕೊಟ್ಟಿಲ್ಲ ಸರ್, ನಾವು ಏನು ತೊಂದರೆ ಕೊಟ್ಟಿಲ್ಲ.
ಸ್ವಾಮಿ, ನಿಮ್ಗೆ ತೊಂದರೆ ಕೊಟ್ಟಿದೀವಾ?
ಏನು ತೊಂದರೆ ಕೊಟ್ಟಿಲ್ಲ ಸರ್. ಒಂದ್ ನಿಮಿಷ ಸರ್, ನಮ್ಮ ವಾದ ಸರ್, ನೀವು ಸ್ಕ್ವಾಡ್
ಸರ್, ಆಮೇಲೆ ಇನ್ನು ಇವರು ಇವರು ಸಮಾಜದಲ್ಲಿ ಪ್ರಶ್ನಾರ್ಥಿ ತರ ಇವ್ರು ಪ್ರಶ್ನೆ ಮಾಡಂಗಿಲ್ವಾ ಇವರು?
ಸ್ಕ್ವಾಡ್ ಆದವರು
ಅಲ್ಲಲ್ಲ, ಇವರಿಗೆ ಅದಕ್ಕೆ ಸರ್ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನಂಬರ್ ನೀವು ಒಬ್ರು ಜವಾಬ್ದಾರಿ ಆಫೀಸರು, ನಂಬರ್ ಪ್ಲೇಟ್ ಇಲ್ಲದೆ ಗಾಡಿ ನೀವು ಹೆಂಗ್ ಓಡಾಡಿದ್ರಿ, ಹೆಂಗ್ ತಗೊಂಡು ಓಡಾಡ್ತಾ ಇದ್ರ?
ಅದ್ರ ಬಗ್ಗೆ ಅದೇನೈತೆ ವೈಲೇಷನ್ ಐತೆ ಅದು ಚೆಕ್ ಮಾಡ್ತೀನಿ ನಾನು. ಚೆಕ್ ಮಾಡಿಸ್ತೀನಿ. ಈಗ ಏನೈತೆ ಅವ್ರ ಡ್ಯೂಟಿ
ತಡ, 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 ಗಿರಣ.
ಇದು ಅವ್ರ ಡ್ಯೂಟಿ ಇದೆ, ಎಲೆಕ್ಷನ್ ಅವರಿಗೆ ಪವರ್ ಇದೆ.
ಸರಿ.
ಸರ್, ಅವ್ರಿಗೆ ತೊಂದರೆ ಕೊಡ್ತಿಲ್ಲ ಸರ್. ಅವ್ರ ಡ್ಯೂಟಿ ಸರ್, ಒಂದ್ ನಿಮಿಷ ತಪ್ಪು ತಿಳ್ಕೊಂಡ್ರೆ, ಅವ್ರ ಡ್ಯೂಟಿ ಮಾಡ್ಕೊಂಡು ಹೋದ್ರು. ನಾವು ಈ ಕಾರಲ್ಲಿ ದುಡ್ಡು ತಗೊಂಡೋಗ್ಬಿಡ್ರಿ, ನಿಮ್ಮ ಅಧಿಕೃತ ಕಾರಲ್ಲಿ ತಗೊಂಡೋಗ್ರಿ ಅಂತ ಹೇಳಿ ಕಳ್ಸಿದೀವಿ.
ನಾವೇ ಕಳ್ಸಿದೀವಿ.
ಅವ್ರ ಅಧಿಕಾರಿ ಸಿಬ್ಬಂದಿ ಎಲ್ಲರಿಗೂ ಕಳ್ಸಿದೀವಿ, ವಿತ್ ಪೊಲೀಸು ಕಳ್ಸಿದೀವಿ. ನಮ್ಮ ವಾದ ಈ ಕಾರಲ್ಲಿ ನಂಬರ್ ಪ್ಲೇಟ್ ಇಲ್ಲ. ನಿಮ್ಗೆ ಗೊತ್ತಿದೆ, ಇವತ್ತು ಕಾರು ಇವತ್ತು ಟೂ ವೀಲರ್ ಫೋರ್ ವೀಲರ್ showroom ಇಂದ ಬರ್ತದೆ, ನಂಬರ್ ಪ್ಲೇಟ್ ಹಾಕೊಡ್ತಾರೆ. ಇದು 3 ತಿಂಗಳಾದ್ರೂ ಕೂಡ ನಂಬರ್ ಪ್ಲೇಟ್ ಇಲ್ಲ. ಒಂದು ಆ ಡ್ರೈವರಿಗೆ ಬ್ಯಾಡ್ಜ್ ಇದೆಯಾ? ವೈಟ್ ಶರ್ಟ್ ಹಾಕಿಲ್ಲ. ನಿಂದು ಇದು ಗಾಡಿ ಇದಿದೆಯಪ್ಪ, ಬ್ಯಾಡ್ಜ್ ಇದೆಯಾ ಅಂತಂದು ಅದಕ್ಕೆ ಅವನೇನು ಉತ್ತರ ಕೊಡ್ತಿಲ್ಲ. ಅದಕ್ಕೆಲ್ಲ ನೀವು ನೋಡ್ಕೊಂತೀರ ಸರ್, DL power ನೀವು ಕೊಡ್ತೀರಾ.
ಅದ್ ನೀವು ಚೆಕ್ ಮಾಡ್ಕೊಳ್ಳಿ.
ಗಾಡಿನ ಗಾಡಿ ಒಳಗಡೆ ಇನ್ನೇನ್ ಇಟ್ಕೊಂಡಿರೋ ಗೊತ್ತಿಲ್ಲ, ಒಂದ್ಸರಿ ಚೆಕ್ ಮಾಡ.
ಅದನ್ನ ಪಬ್ಲಿಕ್ ಮುಂದೆ ಒಂದ್ ನಿಮಿಷ.
ಅಲ್ಲ ಮೀಡಿಯಾ ಇದೆ ಸರ್.
ಸರ್, ಯಾಕೆ ಅಂತ ಹೇಳ್ತೀನಿ. ಸರ್, ಒಂದ್ ಸೆಕೆಂಡ್ ಕೇಳ್ಬಿಡಿ.
ನಿಮ್ಮ ಸಮ್ಮುಖದಲ್ಲಿ ಗಾಡಿ ಚೆಕ್ ಮಾಡ್ಬಿಡಿ.
ಸರ್, ಒಂದ್ ಸೆಕೆಂಡ್.
ಬೇಡ ಸರ್, ಮೀಡಿಯಾದವ್ರು ಇದ್ದಾರೆ, ಇಲ್ಲೇ ಮಾಡ್ಬಿಡಿ.
ಅದು ಏನಾಗಿದೆ, ಎಲೆಕ್ಷನ್ ಸ್ಕ್ವಾಡ್ ಅಂತ ಯಾರು
ಇಲ್ಲೇ ಮಾಡಿ ನೀವು.
ನೀವು ಒಳಗಡೆ ಯಾವ್ದೋ ಮನೆ ಒಳಗಡೆ ಕೇಳಿಲ್ಲ, ಯಾವ್ದೋ ಮನೆ ಒಳಗಡೆ ವಿತ್ ಏಕ್ದಮ್ ವಿಡಿಯೋ ಇಟ್ಕೊಂಡು ಹೋಗ್ತೀರಾ ಅಂತ.
ಸ್ಕ್ವಾಡ್ ಅಂತ ಬಂದ್ರೆ ID card